ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDineshkannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇದು ಬಂದುಬಿಟ್ಟು ಟ್ವೆಂಟಿ ಸಿಕ್ಸ್ತ್ ನನ್ನ ಬರ್ಡೇ ಇತ್ತಲ್ಲ, ಅದೇ ವಿಡಿಯೋನ ನಾನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ದೇವಸ್ಥಾನ ಎಲ್ಲ ಆದಮೇಲೆ ನಾವು ಎಲ್ಲಿಗೆ ಹೋಗಿದ್ದೀವಿ ಅಂದ್ಬಿಟ್ಟು ನಿಮ್ಗೆ ಹೇಳಿದ್ನಲ್ಲ, ಫಸ್ಟ್ ವಿಡಿಯೋ ನೋಡಿಲ್ಲ ಅಂದರೆ, ನನ್ನ ಬರ್ಡೇ vlogನ ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಫ್ರೀ ಇದ್ದರೆ ನೀವು ಹೋಗಿ ಆ ವಿಡಿಯೋನ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟ್ ಟೈಮ್ ನಾನು ಜುಡಿಯೋಗೆ ಹೋಗ್ತಾ ಇರೋದು. ಆ ದೇವಸ್ಥಾನಕ್ಕೆ ಹೋಗಿ ಆದಮೇಲೆ ನಾವು ಜುಡಿಯೋಗೆ ಹೋಗೋದ ಅಂದ್ಬಿಟ್ಟು ಹೊರಟಿದ್ದೀವಿ. ನಾನು ಫಸ್ಟ್ ಟೈಮ್ ಜುಡಿಯೋ ನೋಡ್ತಾ ಇರೋದು ಕೂಡ. ಒಂದಷ್ಟು ಆಫರ್ಗಳಿತ್ತು, ಮತ್ತು ಡ್ರೆಸ್ಸಸ್ ಎಲ್ಲ ಅಲ್ಲಿ ಹೇಗಿದೆ ಏನು ಅಂದ್ಬಿಟ್ಟು, ಆಮೇಲೆ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಕಮ್ಮಿಗೆ ಸಿಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೆ. ಹಾಗಾಗಿ ಅಂದ್ಬಿಟ್ಟು ನೋಡೋದ ಒಂದ್ಸಲಿ ಹೋಗಿ ಅಲ್ಲಿ ಹೇಗಿರುತ್ತೆ ಏನು, ಡ್ರೆಸ್ಸಸ್ ಆಗಿರ್ಬೋದು, ಆಮೇಲೆ ಮಕ್ಕಳು ಬಟ್ಟೆ ಆಗಿರ್ಬೋದು, ಅದೆಲ್ಲ ಎಷ್ಟಕ್ಕೆ ಸಿಗುತ್ತೆ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ಗೆ ಹೇಳಿದೆ, ಜುಡಿಯೋಗೆ ಹೋಗೋದ ಕರ್ಕೊಂಡೋಗಿ, ನಾನು ನೋಡಿಲ್ಲ ಅಂದ್ಬಿಟ್ಟು ಹೇಳಿದೆ. ಅದಕ್ಕೆ ಅವರು ಕರ್ಕೊಂಡು ಹೋದರು. ಇಲ್ಲಿ ಲಿಪ್ಸ್ಟಿಕ್ ಆಗಿರ್ಬೋದು, ಕ್ರಯಾನ್ಸ್ ಲಿಪ್ಸ್ಟಿಕ್ ಆಗಿರ್ಬೋದು, ಮ್ಯಾಟ್ ಲಿಪ್ಸ್ಟಿಕ್ಕು ಅದೆಲ್ಲ ಸಿಗುತ್ತೆ ಇಲ್ಲಿ. ಒನ್ ನೈಂಟಿ ನೈನ್ ರುಪೀಸ್ಗೆಲ್ಲ ಲಿಪ್ಸ್ಟಿಕ್ ಎಲ್ಲ ಸಿಗುತ್ತೆ ಇಲ್ಲಿ. ಹಾಗೆ ಮತ್ತು ಇಲ್ಲಿ ಮೇಕಪ್ ಪೌಚ್ ಆಗಿರ್ಬೋದು, ಟೂ ನೈಂಟಿ ನೈನ್ ರುಪೀಸ್ಗೆಲ್ಲ ಸಿಗುತ್ತೆ ಇಲ್ಲಿ. ಚೆನ್ನಾಗಿತ್ತು, ಆದರೆ ಅಷ್ಟು ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಾನು ತಗೊಂಡಿಲ್ಲ. ಜಾ ಒಟ್ಟಿನಲ್ಲಿ ಎಷ್ಟೊಂದು ಖಾಲಿಯಾಗಿತ್ತು ಕೂಡ ಅಲ್ಲಿ ಮೇಕಪ್ ಪೌಚಸ್ಸು ಎಲ್ಲ. ಹಾಗೆ ಬ್ಯೂಟಿ ಬ್ಲೆಂಡರ್ ಆಗಿರ್ಬೋದು, ನೈಲ್ ಪಾಲಿಷ್ ಆಗಿರ್ಬೋದು, ಅದೆಲ್ಲ ಸಿಗುತ್ತೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂದ್ಬಿಟ್ಟು. ನೈಲ್ ಪಾಲಿಷ್ ತೊಗೊಳ್ಳೋದ ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೆ, ಯಾವ ಕಲರ್ ತೊಗೊಳ್ಳೋದ ಅಂದ್ಬಿಟ್ಟು ನೋಡ್ತಾ ಇದ್ದೆ ನಾನು.
ಮೇಲ್ಗಡೆ ನೋಡ್ಕೊ. ಏಯ್ ಬಾ, ವಿಡಿಯೋ ಮಾಡ್ತೀನಿ ನಾನು. ನೀನು ತಾಳಕ್ ಬಂದ್ರೆ ವಿಡಿಯೋ ಮಾಡಕ್ಕೆ ಹೊಂಟೋಳ.
ಇಲ್ಲ, ನೈಲ್ ಪಾಲಿಶ್ ಬೇಕು ನನಗೆ. ಎಷ್ಟು ಇದು? ಸ್ಟಾಕ್ ಇಲ್ಲ ಕಲರ್. ರೇಟ್. ಮತ್ತು ಅಲ್ಲಿ ಸ್ಟಾಕ್ ಅಷ್ಟು ಚೆನ್ನಾಗಿರಲಿಲ್ಲ ನೈಲ್ ಪಾಲಿಶು. ಇಲ್ಲೊಂದು ಕಡೆ ಇತ್ತು. ಫುಲ್ ಫೋರ್ ಸೆಟ್ಟು ಬಂದುಬಿಟ್ಟು ಒನ್ ನೈಂಟಿ ನೈನ್ ರುಪೀಸ್ ಇತ್ತು. ಕಲರ್ಸ್ ಯಾವ್ದು ತೊಗೊಳ್ಳೋದು ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಕೂಡ ಕೇಳ್ತಾ ಇದ್ದೆ ನಾನು, ಯಾವ ಕಲರ್ ತೊಗೊಳ್ಳಿ ನೈಲ್ ಪಾಲಿಶು ಅಂದ್ಬಿಟ್ಟು. ನೀನು ತಗೋತ್ಯಾ, ತೊಗೊಳಂಗಿದ್ರೆ ತಗೋ ಅಂತ ಅಂದರು ಅವರು. ನೋಡ್ತಾ ಇದ್ದೆ ಯಾವ ಕಲರ್ ತೊಗೊಳ್ಳೋದ ಅಂದ್ಬಿಟ್ಟು. ಟ್ರಯಲ್ ಕೂಡ ಮಾಡಿ ನೋಡಿದೆ ಯಾವ ಕಲರ್ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನೈಲ್ ಪಾಲಿಷ್ ನಾನು.
ಸೊ ಇಲ್ಲಿ ಲಿಪ್ ಬಾಮ್ ಆಗಿರ್ಬೋದು, lipstick, nail polish, dress, tops ಆಗಿರ್ಬೋದು, ಜೀನ್ಸ್ ಪ್ಯಾಂಟು, ಮಕ್ಕಳು ಬಟ್ಟೆ ಇದೆಲ್ಲ ಸಿಗುತ್ತೆ ಝುಡಿಯೋದಲ್ಲಿ. ಬನ್ನಿ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ ಹೇಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನಾನು ನೋಡೋದು ಅಂದ್ಬಿಟ್ಟು ನೋಡ್ತಾ ಇದ್ದೆ ನಾನು. One ninety nine rupees four ಸೆಟ್ಗೆ ಇಲ್ಲಿ ನೈಲ್ ಪಾಲಿಶು. ಆಮೇಲೆ ಬೇಡ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ.
ಇದೆ.
ಒನ್ ನೈಂಟಿ ನೈನ್ ಸೆಟ್.
ನಾಲ್ಕೇ ಬಿದ್ದಿಲ್ಲ.
ಹಾಂ, ಹಾಗೆ ಮತ್ತು ಇಲ್ಲಿ lip balm four one sorry forty nine ರುಪೀಸ್ಗೆಲ್ಲ ಸಿಗುತ್ತೆ ಲಿಪ್ ಬಾಮು. ಹಾಂ, ಮತ್ತು ಕಾಜಲ್ ಆಗಿರ್ಬೋದು, ಮಸ್ಕಾರ ಆಗಿರ್ಬೋದು, ಐಲೈನರು, ಪರ್ಫ್ಯೂಮು ಇದೆಲ್ಲ ಸಿಗುತ್ತೆ ಇಲ್ಲಿ. ಲಿಪ್ ಬಾಮಲ್ಲಿ ಫ್ಲೇವರ್ಗಳು ಕೂಡ ಇದೆ. ಚೆರಿ ಲಿಪ್ ಬಾಮು ಈ ರೀತಿ ಫ್ಲೇವರ್ಸ್ ಎಲ್ಲ ಇತ್ತು ಅಲ್ಲಿ. ತಗೊಳ್ಳೋದ ಅಂದ್ಬಿಟ್ಟು ನೋಡ್ತಿದ್ದೆ ಅದು ಕೂಡ. ಆಮೇಲೆ ಇತ್ತಲ್ಲ ಮನೇಲಿ, ಸುಮ್ಮನೆ ಯಾಕೆ ತಗೊಳ್ಳೋದು ಅಂದ್ಬಿಟ್ಟು ನಾನು ಲಿಪ್ ಬಾಮು, ಲಿಪ್ಸ್ಟಿಕ್ಕು ಮತ್ತು ಬ್ಯೂಟಿ ಬ್ಲೆಂಡರ್ ಕೂಡ ನನ್ನ ಹತ್ರ ಇತ್ತು, ತಗೊಳ್ಳಿಲ್ಲ. ಫೋರ್ಟಿ ನೈನ್ ರುಪೀಸ್ಗೆಲ್ಲ ಸಿಗುತ್ತೆ ಬ್ಯೂಟಿ ಬ್ಲೆಂಡರು. ಹಾಗೆ ನೋಡ್ತಾ ಇದ್ದೆ, ಲಿಪ್ಸ್ಟಿಕ್ನ ಎಲ್ಲ ನೋಡ್ತಾ ಇದ್ದೆ ನಾನು ಹಾಗೆ. ಆಮೇಲೆ ಬೇಡ ಅಂದ್ಬಿಟ್ಟು ತಗೊಳ್ಳಿಲ್ಲ. ಪೌಚ್ ತಗೊಳ್ಳೋದ ಅಂದ್ಬಿಟ್ಟು ನೋಡಿದೆ. ಬೇರೆ ಕಡೆ ಎಲ್ಲಾದ್ರು ತಗೊಂಡ್ರೆ ಇನ್ನೊಂದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ಸಿಗುತ್ತೆ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಬಂದೆ. ನೋಡ್ತಾ ಇರ್ಬೋದು ನೀವು, ಟೂ ನೈಂಟಿ ನೈನ್ ರುಪೀಸು. ಆಮೇಲೆ ಮೇಕಪ್ ರಿಮೂವರ್ ಇದೆಲ್ಲ ಇರುತ್ತೆ ಕೂಡ ಇಲ್ಲಿ.
Ninety nine.
ನೀವು ನೋಡ್ತಾ ಇರ್ಬೋದು, ನಾನು ನೈಲ್ ಪಾಲಿಷ್ ಯಾವ್ದು ತೊಗೊಳ್ಳೋದು ಅಂದ್ಬಿಟ್ಟು ಟ್ರಯಲ್ ಮಾಡಿ ನೋಡ್ತಿದ್ದೆ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಮಿಕ್ಸ್ ಆಗಿಬಿಟ್ಟಿದೆ ಅಷ್ಟೇ ವೀಡಿಯೋ. ಸ್ವಲ್ಪ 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 ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಲ್ಲ, ಹಾಗಾಗಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಎಡಿಟ್ ಮಾಡಬೇಕಾದ್ರೆ ಸ್ವಲ್ಪ ಮಿಕ್ಸ್ ಆಗಿಬಿಟ್ಟಿದೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು ಕ್ಲಿಪ್ಸ್ ಆಗಿರ್ಬೋದು ಅದೆಲ್ಲ. ನಾನು ಅಲ್ಲಿಗೆ ಒಂದು ಕ್ಲಿಪ್ಗಳು ಸಿಗುತ್ತಲ್ಲ, ಕ್ಲಿಪ್ನಾದರೂ ತೊಗೊಳ್ಳೋದಂತ ಅಂದ್ಕೊಂಡೆ. ನೋಡಿದ್ರೆ ಅಲ್ಲಿ ಚಿಕ್ಕ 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 ಕ್ಲಿಪ್ ಇತ್ತು ಅಷ್ಟೇ. ಇಷ್ಟು ಫುಲ್ ಸೆಟ್ ಬಂದ್ಬಿಟ್ಟು ಸೆವೆಂಟಿ ನೈನ್ ರುಪೀಸ್ ಏನೋ ಇತ್ತು ಅಲ್ಲಿ. ಮತ್ತು ಇದು ಬಂದುಬಿಟ್ಟು ಏರ್ ಪಿನ್ಸು, ಅದು ಕೂಡ ಸೆವೆಂಟಿ ನೈನ್ ರುಪೀಸ್ಗೆಲ್ಲ ಸಿಗುತ್ತೆ. ಆಮೇಲೆ ರಿಬ್ಬನ್ಸ್ ಅವೆಲ್ಲ ಇರಲಿಲ್ಲ, ಅಷ್ಟು ಏನೂ ಇರಲಿಲ್ಲ, ಸ್ಟಾಕ್ ಎಲ್ಲ ಖಾಲಿಯಾಗಿ ಹೋಗಿತ್ತು. ಆಮೇಲೆ ಇನ್ನರ್ ವೇರ್ಸ್ ಆಗಿರ್ಬೋದು, ಅದೆಲ್ಲ ಕೂಡ ಇಲ್ಲಿ ಝುಡಿಯೋದಲ್ಲಿ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಟೂ ಟ್ವೆಂಟಿ ನೈನ್ ರುಪೀಸ್ಗೆಲ್ಲ ಸಿಗುತ್ತೆ. ಇದು ಬಂದುಬಿಟ್ಟು ಬಾಡಿ ಶೇಪರ್ದು ಶಾರ್ಟ್ಸ್ ಬರುತ್ತಲ್ಲ, ಅದು ಬಂದುಬಿಟ್ಟು ತ್ರೀ ನೈಂಟಿ ನೈನ್ ರುಪೀಸ್ಗೆಲ್ಲ ಸಿಗುತ್ತೆ ಇಲ್ಲಿ. ಹಾಗೆ ನೋಡ್ತಿದ್ದೆ ಅಷ್ಟೇ ನಾನು, ವೀಡಿಯೋ ಮಾಡಿಕೊಂಡೆ ಅಷ್ಟೇ. ನೋಡ್ತಾ ಇರ್ಬೋದು ನೀವು, two forty nine two twenty ನೈನ್ಗೆಲ್ಲ ಸಿಗುತ್ತೆ ಇಲ್ಲಿ. ಟಾಪ್ಸ್ ಆಗಿರ್ಬೋದು, ಅದೆಲ್ಲ ಜೀನ್ಸ್ಗೆ ಟಾಪ್ಸು ಎಲ್ಲ ಚೆನ್ನಾಗಿತ್ತು. ನಾನೇನು ತೊಗೊಳ್ಳಿಲ್ಲ ಅಷ್ಟೇ. ಆಮೇಲೆ ಸ್ಲಿಪ್ಪರ್ಸ್ ಆಗಿರ್ಬೋದು, ಅದೆಲ್ಲ ಚೆನ್ನಾಗಿತ್ತು, ಅದೆಲ್ಲ ತಗೊಳ್ಳಿಲ್ಲ. ಆಮೇಲೆ ಬಾಯ್ಸ್ದು ಶೂಸ್ ಆಗಿರ್ಬೋದು ಫೋರ್ ನೈಂಟಿ ನೈನ್ ರುಪೀಸ್ಗೆ ಅದಕ್ಕೆಲ್ಲ ಸಿಗುತ್ತೆ ಇಲ್ಲಿ. ಸ್ಲಿಪ್ಪರ್ಸ್ ಆಗಿರ್ಬೋದು, ಬಾಯ್ಸ್ದು ಶೂಸು. ಆಮೇಲೆ ಟಿ ಶರ್ಟ್ ಬಂದುಬಿಟ್ಟು ತ್ರೀ ನೈಂಟಿ ನೈನ್ ರುಪೀಸ್ಗೆಲ್ಲ ಸಿಗುತ್ತೆ. ಜೀನ್ಸ್ ಬಂದುಬಿಟ್ಟು ಸಿಕ್ಸ್ ನೈಂಟಿ ನೈನ್ ರುಪೀಸ್ಗೆ. ಆಮೇಲೆ ನೈಟ್ ಪ್ಯಾಂಟ್ಸ್ ಆಗಿರ್ಬೋದು, ಶರ್ಟ್ಸ್ ಆಗಿರ್ಬೋದು, ಅವ್ರದ್ದು ಶೂಸು ಸ್ಲಿಪ್ಪರ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ನೋಡ್ತಾ ಇರ್ಬೋದು ನೀವು ಎಷ್ಟಕ್ಕೆ ಸಿಗುತ್ತೆ ಅಂದ್ಬಿಟ್ಟು. ಪರ್ಫ್ಯೂಮು ಬಂದುಬಿಟ್ಟು ಟೂ ನೈಂಟಿ ನೈನ್ ರುಪೀಸ್ಗೆಲ್ಲ ಸಿಗುತ್ತೆ ಇಲ್ಲಿ. ಆದರೆ ಸ್ಮೆಲ್ ಅಷ್ಟೇನು ಅಷ್ಟೊಂದು ಏನು ಚೆನ್ನಾಗಿಲ್ಲ. ಪರ್ಫ್ಯೂಮ್ದು ಸ್ಮೆಲ್ ಬಂದುಬಿಟ್ಟು ಅಷ್ಟೇನು ಚೆನ್ನಾಗಿಲ್ಲ. ಅವ್ರವ್ರಿಗೆ ಅವ್ರವ್ರದ್ದು ಇಷ್ಟ ಇರುತ್ತೆ ಅಷ್ಟೇ. ಯಾವ್ದ್ಯಾವ್ದು ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೋತಾರೆ ಅಷ್ಟೇ. ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ ಪರ್ಫ್ಯೂಮ್ ಅದೆಲ್ಲ. ಮತ್ತು ಇಲ್ಲೊಂದು ಕಡೆ ಬಂದುಬಿಟ್ಟು ಒನ್ ನೈಂಟಿ ನೈನ್ಗೆ ಟಿ ಶರ್ಟ್ ಇತ್ತು, ತಗೋ ಅಂತ ಅಂದರು. ನನಗೆ ನನಗೇನಕ್ಕೆ ಬೇಡ ಅಂದ್ಬಿಟ್ಟು ನಾನು ಬಂದೆ. ನೆಕ್ಸ್ಟು ಅದಾದಮೇಲೆ ನಾವು ಪಾಪುಗೆ ಬಟ್ಟೆ ತೊಗೊಳ್ಳೋದ ಅಂದ್ಬಿಟ್ಟು ನೋಡ್ತಾಯಿದ್ವಿ. ಇಲ್ಲಿ ಬಂದ್ಬಿಟ್ಟು ನಾನೇನಾದ್ರು ತೊಗೊಳ್ಳೋದ ನಾನೇನಾದರೂ ತೊಗೊಳ್ಳೋದ ಅಂದ್ಬಿಟ್ಟು ಬಂದೆ ಜುಡಿಯೋಗೆ ನಾನು. ಆಮೇಲೆ ನೋಡೋದ ಪಾಪುಗಾದರೂ ತೊಗೊಂಡು ಹೋಗೋದ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಫಸ್ಟ್ ಬಂದ ತಕ್ಷಣ ಏನು ಅನಿಸ್ತಂದರೆ ಈ ಡ್ರೆಸ್ ನನಗಿಷ್ಟ ಆಯಿತು, ನಮ್ಮ ಪಾಪುಗೆ ತೊಗೊಳ್ಳೋದ ಅಂದ್ಬಿಟ್ಟು. ಫೈವ್ ಇಯರ್ಸಿಂದ ಏಯ್ಟ್ ಇಯರ್ಸ್ ಇತ್ತು. ಸೈಜ್ ಬಂದುಬಿಟ್ಟು ಸೈಜ್ ಇತ್ತು ಅಲ್ಲಿ, ಏನು ಸೈಜ್ ನೋಡಿಬಿಟ್ಟು ನಾವು ತೊಗೊಂಡ್ವಿ. ಇದೊಂದು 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 ತೊಗೊಂಡ್ವಿ ಡ್ರೆಸ್. ಆಮೇಲೆ ಇಲ್ಲಿ ಒಂದು ಟೀ ಶರ್ಟು ಇಲ್ಲ ಯಾವುದಾದ್ರೂ ಶಾರ್ಟ್ಸ್ ತೊಗೊಳ್ಳೋದ ಅಂದ್ಬಿಟ್ಟು ನೋಡ್ತಾ ಇದ್ವಿ ನಾವಿಲ್ಲಿ. ಅವನಿಗೆ ಯಾವುದಾದ್ರು ಪ್ಯಾಂಟು ಟೀ ಶರ್ಟು ತೊಗೊಳ್ಳೋದ ಸಪ್ರೇಟು, ಮತ್ತು ಅದೊಂದು ತೊಗೊಳ್ಳೋದ ಅಂದ್ಬಿಟ್ಟು ನೋಡ್ತಾ ಇದ್ವಿ ಅವನಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ಒನ್ ಫಾರ್ಟಿ ನೈನ್ಗೆ ಒನ್ ಫಾರ್ಟಿ ನೈನ್ ರುಪೀಸ್ಗೆಲ್ಲ ಟಿ ಶರ್ಟೆಲ್ಲ ಸಿಗ್ತಾಯಿತ್ತು. ನೈನ್ ಮಂತ್ಸಿಂದ ಟ್ವೆಲ್ ಮಂತ್ಸ್ ತನಕ ಅಂದ್ಬಿಟ್ಟು ನೋಡ್ತಾ ಇದ್ವಿ ನಾವು. ತಗೊಳ್ಳೋದ ಅಂದ್ಬಿಟ್ಟು ನೋಡ್ತಾ ಇದ್ವಿ ಪ್ಯಾಂಟ್ಸು ಮತ್ತು ಟೀ ಶರ್ಟು. ಸೊ ಎರಡು ಸೆಟ್ಟನ್ನು ಅವನಿಗೆ ತೊಗೊಂಡೋದ್ವಿ ನಾವು.
ಹ್ಞೂ ಅಂದರೆ ಚಡ್ಡಿ ಕ್ವಾಲಿಟಿ ನೋಡಿ ಚೆನ್ನಾಗೈತೆ. ಅಂದರೆ ಇವಾಗ ತಗೊಬಾರ್ದು ಇದು ಅಲ್ಲಿ ನೋಡು, ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಕ್ಕೆ ಚೆನ್ನಾಗವೆ ಹಾಕೊಂಡು.
ಹ್ಞೂ
ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಆ ಥರ ಎಲ್ಲ ಸ್ಮೂತ್ ಆಗೈತೆ ಬಟ್ಟೆ.
ಥರ ಯಾವುದೂ ಇಲ್ವಲ್ಲ ಹಾಗೆ ಮತ್ತು ಇಲ್ಲಿ ಬಂದುಬಿಟ್ಟು ಗರ್ಲ್ಸ್ ಬೇಬಿಗೆ ಟೂ ಫೋರ್ಟಿ ನೈನ್ ರುಪೀಸ್ಗೆ, ಟೂ ಟ್ವೆಂಟಿ ನೈನ್ ರುಪೀಸ್ಗೆ, ಫುಲ್ ಸೆಟ್ ಡ್ರೆಸ್ ಬಂದುಬಿಟ್ಟು ತ್ರೀ ತರ್ಟಿ ನೈನ್ ರುಪೀಸ್ಗೆಲ್ಲ ಸಿಗುತ್ತೆ. ಅದ್ರ ತಕ್ಕಂಗೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಡ್ರೆಸ್ಸಸ್ ಆಗಿರ್ಬೋದು, ಬಾಯ್ ಬೇಬಿದು ಕೂಡ ತುಂಬ ಚೆನ್ನಾಗಿರುತ್ತೆ ಡ್ರೆಸ್ಸು, ಮತ್ತು ಗರ್ಲ್ ಬೇಬಿದು ಕೂಡ ತುಂಬ ಚೆನ್ನಾಗಿರುತ್ತೆ ಡ್ರೆಸ್ಸಸ್ ಬಂದ್ಬಿಟ್ಟು. ಸೈಜ್ ಕೂಡ ಅಲ್ಲೇ ಇರುತ್ತೆ, ಯಾವ ಸೈಜ್ ಬೇಕೋ ಆ ಸೈಜಿಗೆ ನಾವು ತೊಗೋಬೋದು. ಅವನಿಗೆ ಬಂದ್ಬಿಟ್ಟು ನಾವು ಒಂದು ಎರಡು ಜೊತೆ ಬಟ್ಟೆ ತೊಗೊಂಡ್ವಿ ಅಷ್ಟೇ. ತೊಗೊಂಡು ನಾವು ಮನೆಗೆ ಹೊರಟ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಒಂದು ವೀಡಿಯೋ. ಝುಡಿಯೋದಲ್ಲಿ ನನಗೇನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಒಂದು ಒಂದ್ಸಲಿ ಬಂದು ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ತೊಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನಾವು ಝುಡಿಯೋಯಿಂದ ಮನೆಗೆ ಹೊರಟ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ vlog ಬಂದುಬಿಟ್ಟು ಒಂದು ಪುಟ್ಟ vlog ಆಗಿರುತ್ತೆ. ಈ vlog ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.